ಮೊದಲನೇದಾಗಿ ಶಿವಣ್ಣಂಗೆ ಭಾಳ ಅಭಿನಂದನೆಗಳು, ಕೃತಜ್ಞತೆಗಳು. ಯಾಕಂದರೆ ನಾನು ಶಿವಣ್ಣವರ ಏಳಿಗೆನ ಭಾಳ ಹತ್ರದಿಂದ ನೋಡಿದ್ದೀನಿ. ಭಾಳ ಸಣ್ಣ ಮಟ್ಟದಿಂದ ಭಾಳ ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಾರೆ. ಅವರ ಏಳಿಗೆ ಇನ್ನೂ ಭಾಳ ದೊಡ್ಡ ಮಟ್ಟಕ್ಕೆ ಹೋಗಲಿ. ಇವತ್ತು ರಾಜ್ಯ ಮಟ್ಟದ ಚಾನೆಲ್ ಆಗಿದೆ, ನೆಕ್ಸ್ಟ್ ರಾಷ್ಟ್ರೀಯ ಮಟ್ಟದಲ್ಲಿ ಆಗಬೇಕು, ರಾಷ್ಟ್ರೀಯ ಮಟ್ಟದಲ್ಲಿ ಬೆಳಗಬೇಕು. ಶಿವಣ್ಣಂಗೆ ಎಲ್ಲ ಶಕ್ತಿ ಇದೆ. ಮತ್ತು ಆ ವ್ಯಕ್ತಿ ಗುಣ ಏನಂದರೆ, ಯಾರಲ್ಲಿ ಏನು ಟ್ಯಾಲೆಂಟ್ ಇದೆ ಅದನ್ನು ಗುರುತಿಸ್ತಾರೆ, ಯಾರಿಗೆ ಏನು ಬೇಕೋ ಅದು ಪ್ರೋತ್ಸಾಹ ಮಾಡ್ತಾರೆ, ನೀವು ಇಂಥದ್ದು ಬೆಳೆಸ್ಕೊಳ್ಳಿ ಅಂತ ಹೇಳ್ತಾರೆ. ಅದು ಎಲ್ಲ ವ್ಯಕ್ತಿಗಳಿಗೂ ಸಿಗೋದಿಲ್ಲ. ಶಿವಣ್ಣಂಗೆ ಅದಿದೆ. ಭಗವಂತ ಅವ್ರಿಗಿನ್ನೂ ಒಳ್ಳೇದು ಮಾಡಲಿ, ಇನ್ನೂ ದೊಡ್ಡ ಮಟ್ಟಕ್ಕೆ ಕರ್ಕೊಂಡು ಹೋಗಲಿ. ಕರ್ನಾಟಕ ಟಿವಿಗೆ ನನ್ನ ಹೃತ್ಪೂರ್ವಕ ಶುಭಾಶಯಗಳು. ಧನ್ಯವಾದ.
ಪ್ರಪ್ರಥಮ ಬಾರಿಗೆ ಆತ್ಮೀಯರು, ಸರಳ ಸಜ್ಜನಿಕೆಯ ನೇರ ನಡೆನುಡಿಯ ವಿಚಾರಗಳನ್ನು ಜನರಿಗೆ ನೈಜ ಸ್ಥಿತಿಯನ್ನು ಹೇಳ್ತಕ್ಕಂಥ ಮಿತ್ರರಾದಂಥ ಶಿವಕುಮಾರ್ ಅವರು ಇವತ್ತು ಕನ್ನಡ karnataka tv ಚಾನಲನ್ನು ಅನೇಕರು ಬೆಳಗ್ಗೆಯಿಂದ ಬಂದು ಅನೇಕ ಮಹಾನ್ ಗಣ್ಯರು ಬಂದು ಉದ್ಘಾಟನೆ ಮಾಡಿದ್ದಾರೆ. ನನಗೆ ಅಂತೂ ಒಂದು ಹೋಪ್ ಇದೆ, ಕಾನ್ಫಿಡೆನ್ಸ್ ಇದೆ. ಇತ್ತೀಚಿನ ದಿನಗಳಲ್ಲಿ ಮೀಡಿಯಾಗಳಲ್ಲಿ ಬರ್ತಕ್ಕಂಥ ಸಣ್ಣ ಸಣ್ಣ ವಿಷಯಗಳಿಗೂ ಸಹ ಬ್ರೇಕಿಂಗ್ ನ್ಯೂಸ್ ಮುಖಾಂತರ ತೋರಿಸೋಂಥದ್ದು, ಜನರಿಗೆ ಹೇಳೋದನ್ನೇ ಹೇಳಿ ಹೇಳಿದ್ದನ್ನೇ ಹೇಳಿ ಇತ್ತೀಚೆಗೆ ಮೀಡಿಯಾಗಳ ಬಗ್ಗೆ ಆ ಮೌಲ್ಯವನ್ನು ಕಳೆದುಕೊಳ್ತಕ್ಕಂಥ ನೈಜ ಪರಿಸ್ಥಿತಿಯಲ್ಲಿ ಇವತ್ತು ಈ ಭಾಳಷ್ಟು ಒಂದು ಎಂಟತ್ತು ವರ್ಷಗಳಿಂದ ನಾನು ಶಿವಕುಮಾರ್ ಅವ್ರದ ಏನು ಒಂದು ಕಂಟೆಂಟ್ಸ್ ಇದೆ ಅವುಗಳನ್ನೆಲ್ಲ ನೋಡಿದ್ದೀನಿ. ವಸ್ತುಸ್ಥಿತಿ ಇದೆ, ನೈಜತೆ ಇದೆ, ಜನರು ಸಹ ಇಷ್ಟಪಡ್ತಾರೆ. ಈಗೇನೆಲ್ಲ ದೊಡ್ಡದಾಗಿ ಪ್ರಚಾರ ತಗೊಂಡು ಮೀಡಿಯಾಗಳಂತ ಮಾಡ್ತಿದ್ರು, ಅದಕ್ಕಿಂತಲೂ ಹೆಚ್ಚಿನ ಫಾಲೋವರ್ಸ್ ಇರ್ಬೋದು, ಭಾಳ ಪ್ರಸಿದ್ಧಿನೂ ಆಗಿದೆ. ಹಾಗಾಗಿ ಇವತ್ತು ಭಾಳ ವಿಸ್ತಾರವಾಗಿ ಇಡೀ ಕರ್ನಾಟಕದಾದ್ಯಂತ ಇವತ್ತು ವಿಷಯಗಳನ್ನು ಬಿತ್ತರಿಸ್ತಕ್ಕಂಥ, ಅದರಲ್ಲೂ ಬೆಂಗಳೂರಿನ ಕೇಂದ್ರ ಭಾಗದಲ್ಲಿ ಇವತ್ತು, ಅದರಲ್ಲೂ ಸದಾಶಿವನಗರದಲ್ಲಿ ಅತ್ಯಂತ ಪ್ರಮುಖ ಸ್ಥಳದಲ್ಲಿ ಇವತ್ತು ಒಂದು karnataka tv ಆಫೀಸ್ನ ಉದ್ಘಾಟನೆ ಮಾಡುವ ಮುಖಾಂತರ ಇವತ್ತು ಒಳಗಡೆ ಬರ್ತಿದ್ದಂಗೆ ನನಗನ್ನಿಸ್ತು, ನಿಜವಾಗ್ಲೂ ಇದು ಭವಿಷ್ಯದಲ್ಲಿ ಒಳ್ಳೆಯ ಒಂದು ಚಾನೆಲ್ ಆಗುತ್ತೆ, ಉಜ್ವಲ ಬೆಳೆಯುತ್ತೆ ಅಂತ. ಹಾಗಾಗಿ ಈ ಸಂದರ್ಭದಲ್ಲಿ ಆ ದೇವರ ಆಶೀರ್ವಾದ ನಿಮ್ಮೆಲ್ಲರ ಆರೈಕೆ ಇರಲಿ. ಆತ್ಮೀಯರು ಶಿವಕುಮಾರ್ ಅವರು ಇನ್ನೂ ಎತ್ತು ಎಚ್ಚರಕ್ಕೆ ಬೆಳೆದು ಸಮಾಜದಲ್ಲಿ ಇತ್ತೀಚೆಗೆ ನಡೀತಕ್ಕಂಥ ನೈಜ ಘಟನೆಗಳನ್ನು, ವಸ್ತುಸ್ಥಿತಿಯನ್ನು ಜನರಿಗೆ ನೇರವಾಗಿ ಸರಳವಾಗಿ ತಲುಪಿಸುವಂಥ ಒಂದು ಸುದ್ದಿ ಮಾಧ್ಯಮ ವಾಹಿನಿ ಆಗಿರಲಿ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.